ಇಂಡಿ ವಿಧಾನಸಭಾ ಕ್ಷೇತ್ರದ ಸಾಲೋಟಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಲೋಟಗಿ–ಹಿರೇಬೆನೂರ ರಸ್ತೆ ಈಗ ತುಂಬಾ ಕೆಟ್ಟ ಸ್ಥಿತಿಯಲ್ಲಿದೆ. ಈ ರಸ್ತೆಯ ದುರಸ್ತಿಗೆ ಸ್ಥಳೀಯರು ಬಹಳ ಕಾಲದಿಂದ ನಿರೀಕ್ಷೆಯಲ್ಲಿದ್ದಾರೆ. ವಾಹನ ಸಂಚಾರಕ್ಕೂ ಶಾಲಾ ಮಕ್ಕಳಿಗೂ ಅನೇಕ ತೊಂದರೆ ಉಂಟಾಗುತ್ತಿದೆ. ಆದರೆ ಈ ಕುರಿತು ಇನ್ನು ಯಾರು ಶಾಸಕ ಯಶವಂತರಾಯ್ ಗೌಡ ಪಾಟೀಲ್ ಅವರನ್ನ ಭೇಟಿ ಮಾಡಿಲ್ಲ. ಗ್ರಾಮಸ್ಥರು ಹೇಳುವುದೇನೆಂದ್ರೆ, ರಸ್ತೆ ಸಂಪೂರ್ಣ ಹಾಳಾಗಿದೆ, ಶೀಘ್ರದಲ್ಲೇ ದುರಸ್ತಿ ಕಾರ್ಯ ಪ್ರಾರಂಭವಾಗಬೇಕು ಎಂಬುದು ಅವರ ಮನವಿ. ಈ ವಿಷಯ ಈಗ ಸ್ಥಳೀಯರ ಪ್ರಮುಖ ಬೇಡಿಕೆಯಾಗಿ ಪರಿಣಮಿಸಿದೆ.
ಮುಳುಗ್ತ ನೋಡು.
ಬಿಡು ಅವ್ನು ದಾರಿ ಯಾರು ದಾರಿಲ್ಲ ಬರ್ರಿ.
ಸ್ವಲ್ಪ ಮಾತಾಡ್ರಿ, ಒಂದು ಸ್ವಲ್ಪ ಒಂದು ಐದು ಮಿನಿಟ್ ಮಾತಾಡ್ರಿ.
ಏನು ಮಾತಾಡಿ ದಾರಿ ಯಾರು ದಾರಿ ಇದ್ರೆ ಮಾತಾಡ್ಬೇಕಲ್ಲ.
ಹಾಂ, ಮತ್ತೆ ಮತ್ತೆ
ದಾರಿ ಇರ್ಲಿಕ್ಕೆ ಏನದ ಏನು ಏನು ಸ್ವಲ್ಪ ಮಾತಾಡ್ರಿ. ಏನು ಏನು ಅಂತಂದ್ರಿ.
ಏನೇನಂತ
ಎಷ್ಟು ದಿನ ಐತ್ರಿ ಇದು ಮಳೆ ಹಿಂಗೆ ಈ ನಮೂನಿ ಹೊಂಟದ ರೀ?
ಹಿಂಗೆ ಎಷ್ಟು ದಿನ ಐತ್ರಿ ಕಾಕಾರ ಇದು?
ಈಗ ಆಗಿದೆ ನಾಲ್ಕು ತಿಂಗಳ ಮ್ಯಾಗ ಐತಿದ. ಏನು ಮಳೆ ಮೂರು ತಿಂಗಳೈತೆ, ಮೂರು ತಿಂಗಳು ಆಗಿ ಈಗ ಒಂದು ತಿಂಗಳಾಯ್ತು ಮಳೆ ಕಟ್ಟಾಗಿ.
ನಾಲ್ಕು ತಿಂಗಳು ರೀ. ಹಾಂ ರೀ. ಇದಕ್ಕೇನು ಸಂಬಂಧಪಟ್ಟವ್ರು ಇನ್ನೋರು ಯಾರೂ ಬಂದಿಲ್ಲ ರೀ?
ಯಾರೂ ದಿಕ್ಕಿಲ್ಲ, ಯಾರೂ ಅನ್
ಒಟ್ಟೆ ಯಾರೂ ಇಲ್ಲ ರೀ. ಇದು ಯಾವ ರಸ್ತೆ ರೀ? ಯಾವ ಎದ್ರದಿಂದ ಯಾಕಡೆ ಹೋಗ್ತದೆ ರೀ ಇದು?
ಮಣೂರ್ಗೆ ಹೋದ್ರು,
ಮಣೂರ್ಗೆ ಹೋಗೋ ರಸ್ತೆ ಏನು ರೀ ಇದು?
ಸಾಲೋಟಿನೇ ಮಣೂರ.
ಹಾಂ ರೀ. ಇದಕ್ಕೇನು ಏನು ಮೆಂಬರ್ಗಳು, ನಿಮ್ಮ ಊರ ಅಧ್ಯಕ್ಷರು ಇದು ಏನು ಇದು ಇಲ್ಲ ರೀ?
ಯಾರೂ ಹೊಟ್ಟೆ ದಾದೆ ಇಲ್ಲ, ಹಿಂಗೆ ಹೋದ್ರ ನೋಡು.
ಹಾಂ ರೀ, ಒಟ್ಟೆ ಹಿಂಗೆ ರೀ.
ಹ್ಞೂ ಏನು ಕೇಳೋದಿಲ್ಲ ಬಿಡೋದಿಲ್ಲ, ಹೇಳೋದಿಲ್ಲ ಕೇಳೋದಿಲ್ಲ.
ಹಾಂ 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 ರೀ.
ಮೆಂಬರ್ ಅದಾರ ಇಲ್ರಿ?
ಯಾರ
ಹಾಂ ರೀ.
ಹಾಂ ರೀ.
ಯಾರು ಹೇಳ್ಬೇಕು ಹೋಗಿ
ಹಾಂ ರೀ. ಹೊಲ್ದವ್ರು ಸ್ವಲ್ಪ ಭೇಟಿ ಆಗಿರಿ ಇಲ್ರಿ ಒಬ್ಬರೇ ರೀ?
ಅಲ್ರಿ, ಒಂದು ಸ್ವಲ್ಪ ನೀವು ಒಟ್ಟು ರೀ ಹೋಗೋ ರಸ್ತೆಗೆ ಹೋಗೋದ್ರೆಲ್ಲ ಒಂದು ಸ್ವಲ್ಪ ಏನಾರ ಇದು ಮಾಡಿದ್ರಿ.
ಮತ್ತೆ ಒಬ್ರಿಗೊಬ್ರು ಮ್ಯಾಗ ತಗೊಳಲ್ಲ.
ಹಾಂ ರೀ.
ಒಗ್ಗಟ್ಟಿಲ್ಲ ರೀ ಒಟ್ಟಿಲ್ಲಿ.
ಹ್ಞೂ ಹ್ಞೂ ಹಲೋ
ಅಲ್ಲಿ ರಾತ್ರಿ ಅಚಾನಕ್ ಯಾರೇ ಬಂದಂದ್ರೆ ಏನು ಬಿದ್ದು ಅಂದ್ರೆ ಸತ್ತು ಅಂದ್ರೆ ಹೆಂಗೆ ರೀ?
ಹಾಂ ಬಂದೆ ತಡಿ, ಇಲ್ಲಿ ಇದೇ ಮಾಡಕ್ಕೆ. ಹ್ಞೂ
ಅಚಾನಕ್ ಬೇಲೂರ್ದಿಂದ ಬಂದಿರ್ತಾರೆ ಯಾರೇ?
ಬೇಲೂರ್ಲಿ ಬಂದಾರಕ್ಕ ನಿನ್ನೆ ರಾತ್ರಿ ಮೂರು ಮಕ್ಕಳು ತೊಗೊಂಡ್ ಬಿದ್ದಾರ ಇಲ್ಲಿ.
ಮೂರು ಮಕ್ಕಳು ತೊಗೊಂಡ್ ಬಿದ್ದಾರಿ.
ಮೂರು ಮಕ್ಕಳು ತೊಗೊಂಡ್ ಬಿದ್ದಾನ ಇಲ್ಲಿ ದಾಲ್ ಮಕ್ಳು ಗುಡಿ ಮೇಲೆ.
ಹಾಂ ರೀ.
ಇಲ್ಲೇ ನಳದ ನೀರು ಹಚ್ಚಿ ನಾನೇ ತೊಳೆದಿನಿ ಕೂಸ್ಗಳಿಗೆ.
ನೋಡಿ.
ಹಾಂ ರೀ.
ಇಲ್ಲೇ ನಮ್ಮ ಮೆಟ್ಟಿಗೆ ಬಾ ಅಂದ್ರೆ ವಲ್ಲ ಅಂದ್ರೆ ಅವ್ರು. ಮತ್ತೆ ಅಂದ್ರೆ ಕ್ರೂಸರ್ ಕೊಟ್ಕೊಂಡು ನಂಗೆ ಕಳ್ಸ್ಯಾರ.
ಹಾಂ ರೀ.
ಏನು ಮಾಡ್ಬೇಕು?
ನೋಡಿ.
ಬೇಲೂರಿಗೆ ಹೋಗೋ, ಬೇಲೂರು ಊರವ್ರಲ್ಲ, ಊರವ್ರು ಇದ್ದು ಇಲ್ಲೇ ಹ್ಯಾಂಗಾರ ಹೋಗ್ತಾರೆ.
ಹಾಂ ರೀ. ಹಾಂ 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 ಬಿದ್ದಾರೆ ಇಲ್ರಿ ಗಾಡಿ ತೊಗೊಂಡು ವಿಡಿಯೋ ಮಾಡ್ಕೊಂಡ್ರಿ ಏನಾಯ್ತು?
ಬೇಲೂರಿಗೆ ಇಲ್ಲ.
ಹಾಂ, ಮಾಡ್ಕೋದಿತ್ತು ಅದು ವಿಡಿಯೋ.
ರಾತ್ರಿ ಏಳು ಏಳುವರೆಗೆ ಏಳುವರೆಗೆ ಆ
ರಾತ್ರಿ ಹೆಂಗೆ ವಿಡಿಯೋ ಹಾಕವ?
ಹಾಂ ಹಾಂ ಹಾಂ.
ವಿಡಿಯೋ ಮಾಡ್ಕೊತ ಇಲ್ಲಿ ಕೂಸುಗಳ ಈ ರಾಡೆ ಮುಳುಗ್ಯಾವ.
ಯಪ್ಪೋ. ಹಾಂ ರೀ.
ಲಾಸ್ಟಿನ ದೊಡ್ಡ ಕೂಸು ಅಂದರೆ ಆರು ವರ್ಷದ ಕೂಸ, ಒಂದು ಎಂಟು ತಿಂಗಳ ಕೂಸದ, ಒಂದು ದೀಡ್ ವರ್ಷದಿಂದ, ಒಂದು ಐದು ವರ್ಷದ.
ಹಾಂ ರೀ. ಸಣ್ಣ ಹ್ಞೂ ಈ ಟೀನಿಂದ ಹಾಕ್ತೀವಿ ಬರ್ರಿ ಇರ್ಲಿ.
ಏನು ಹೇಳ್ಬೇಕು ಹಾಕ್ರಿ ನೋಡಿ ಪರಿಸ್ಥಿತಿ ನೋಡ್ರಿ ಹಣೆ ಬಾರ.
ಅದೇ ಬರ್ರಿ. ಇವೆಲ್ಲ ಕೂಡ ಎಷ್ಟು ಮೂರು ಎಲ್ಲ ಕಡೆ ಮೂರು ನೂರು ಮೀಟ್ರ್ ಅದ ರೀ ಇದು.
ಹ್ಞೂ
ಇಷ್ಟು ಮೂರ್ನೂರು ಮೀಟ್ರ್ ಮಾಡೋದಾಗಲ್ಲ ಅಂದ್ರೆ ಹೆಂಗೆ ರೀ ಅವ್ರ ಕಲೆಯಿಂದ?
ಕೆಟ್ಟಾಗೆ ಕೆಟ್ಟ ನೋಡ್ರಿ ನಾವು ಮಾಡ್ಕೊರ. ಇನ್ನೊಂದು ಎರಡು ಗಾಡಿ ತಂದು ಒಳಗೆ ಹಾಕಿ ಮಾಡ್ಕೊರ ಯಾರ.
ಇಲ್ಲಿ ಹಾಕಿ, ಇಲ್ಲಿ ಹೊಡ್ರಿ ನೀವು ಹೇಳ್ತಂತ.
ಹಾಕಿರಿ.
ಇಲ್ಲಿ ಹೊಡ್ರಿ. ಹಿಂಗೆ ಹಿಂಗೆ ಅಲ್ಲಿ ಸೀದಾ ಹೊಡ್ರಿ. ಹಾಂ, ಹೊಡ್ರಿ.
ಹ್ಞೂ.
ಅಕ್ಕವ್ರು ಒಂದು ನಾಲ್ಕು ಮಾತು ಮಾತಾಡ್ತೀರೇನ್ರಿ ಸರ್?
ಏನು ಮಾತಾಡ್ರಪ್ಪ ಮಾತಾಡ.
ಮಾತಾಡ್ರಕ್ಕವ್ರು ಎಲ್ಲರೂ ಇದು
ಸ್ವಲ್ಪ ರಸ್ತೆ ಬಗ್ಗೆ ಏನು ಏನು ಸುದ್ದಿ ಒಂದು ಸ್ವಲ್ಪ ಮಾತಾಡ್ತೀರಿ?
ನಿನ್ನೆ ಮಕ್ಕಳು ತುಂಬಿದಾರ ಹಂಗೆ.
ಮಾತಾಡ್ರಿ.
ನನಗೆ ಮಾತಾಡ ಬರಲ್ರಪ್ಪ ಕನ್ನಡದಾಗ.
ಕನ್ನಡ ಒಂದು ಬರಲ್ಲ.
ಹಿಂದಿ
ಕಾ ಹಿಂದಿಗೂ ಮಾತಾಡ್ರಿ, ನಡೀತದೆ ರೀ.
ಈ ಮಾಡ್ಸಿರ.
ನಾ ಈ ಹಾದಿಗೆ ಫಸ್ಟ್ ಬಂದಿದ್ದು, ನನಗೆ ಗೊತ್ತಿಲ್ರಿ ಹಾದಿದು. ನಾ ಬರಾದಿ ಇಲ್ಲ, ನಾ ಫಸ್ಟ್ ಬಂದಿ, ನಾನು ಗೊತ್ತಿಲ್ರಿ ಹಾದಿದು.
ಇವತ್ತು ಯಾರೋ ಮೈಗೆ ಹಚ್ಕೊಳ್ಳಾರ ರೀ.
ನಮ್ಗೆ ಗುರ್ತು, ನಾವು ಬರ್ತಿದ್ದಿಲ್ಲ ಈ ಗಾಡಿ ಯಾಕಡೆ ಹೋಗ್ತಿದ್ದೆವು. ಇಂಡಿ ಮ್ಯಾಗ ಬರ್ತಿದ್ರು ಸಾಲದಿಗೆ ಹೋಗತ್ತ. ನಮ್ಗೆ ಇದು ಹಾದಿ ನಮ್ಗೆ ಗುರ್ತಿಲ್ಲ, ನಾವು ನೋಡೇ ಇಲ್ಲ. ಇಂಥ ಗಾಡಿ ಇಟ್ರ ಇವರು. ಇವು ಚೇರ್ಮನ ಚೇರ್ಮನ್ ಮೆಂಬರ್ ಹಾರ್ಲ ಇವ್ರಿಗ.
ಏಸ್ ಮಂದಿ ಬೀಳೋರ್ ಲೆಕ್ಕಿಲ್ರಿ. ಹಾಂ ರೀ, ಬೀಳೋರ್ ಲೆಕ್ಕಿಲ್ರಿ ಇಲ್ಲಿ.
ಮರ ಬೀಳಾರ ಲೆಕ್ಕ ಬರಬರ ಚೇರ್ಮನ್
ಚೇರ್ಮನ್ಗಳು ಒಟ್ಟು ಸತ್ತಾರ್ರಿ.
ನಿನ್ನೆ ಅದ ರೀ, ಮೂರು ಚುಕೋನಾಗ ಇದೇ ಪಾರ ಹಾಸ್ರಿ.
ಮೆಂಬರು ಬಂದು ನೋಡ್ಬೇಕು ಇದಕ್ಕ. ಇಲ್ಲ, ಊರ ಹೊಲ್ದವ್ರು ಹೋಗೋದು ಹೇಗೀಗ?
ಇದ ಹೊಂಟೇವ್ರಿ ಹಿಂಗೆ ರೀ, ಏನು ಮಾಡ್ಬೇಕು?
ಇಲ್ಲ, ಈಗ ತೆಪ್ಪಿನ ಬೇರೆದವ್ರು ಬಂದೆ ನಿತ್ಯ ಬಂದಿಲ್ಲಿ. ಮತ್ತು ಇಲ್ಲಿ ಮುಂದಿನ ಹಾದಿ ನಮ್ಗೆ ಗುರ್ತಿಲ್ಲ.
ಹ್ಞೂ, ಮತ್ತೆ
ಇದು ರಾಡ್ಯದ ಹೋಗೋದೇ ಮಕ್ಕೋತ ಒಂದು ಬರೋದ ಹೆಂಗ?
ನಡ್ಕೋತ ಹೋಗ್ಲಕ್ ನಾವು ಬರ್ಲಾಗ್ಯದ್ರಿ ಇದು.
ಆ ನಡ್ಕೋತ ಹೊಲ ಬರಾಗ್ಯದ, ರಾಡಿ ರಾಡಿ ಆಗ್ಯದ. ಹ್ಯಾಂಗ ಹೋಗೋದು ಬರೋದು? ಹೊಲ್ದವ್ರು ಹ್ಯಾಂಗ ಹೋಗೋದು? ದಿನ ಹೈಯವ್ರು ಹ್ಯಾಂಗ ಹೈಯದ್ರಿ? ಇದು ಹಾದಿ ಹಿಟ್ಟು ತಗೊಂಡು ಹೈರಾಣ.
ಹ್ಞೂ,
ಇದು ಬರೇ ಸಿಲೇಶನ್ ಗೇಟ್ ಇರ್ತಾರ ಅವರು ದಿನ ಸಲುವಾಗಿ ಮಾಡ್ಲಾಕ ಗಟ್ಟಿಲ್ಲ.
ಹಾಂ ರೀ. ಇದ್ರಾಗ ಯಾವ ಯಾವ ಗಾಡಿ ಹೋಗ್ತಾವ ನೀವೇ ಹೇಳ್ರಿ ಹೆಣ್ಮಕ್ಳು. ಹಾಂ,
ಗಾಡಿ ಹೋಗಲ್ರಿ ಇದು ಇಟ್ಟು. ಈಗ ಏತ ಪರಿಸ್ಥಿತಿ ಮಗದ ಹ್ಯಾಂಗ ಮಾಡ್ರಿ
ಮಳೆಗಾಲದಾಗ ಇನ್ನೂ ಚಲೋ ಐತ್ರಿ, ನೀರು ಹರಿದಿತ್ತು ಹೋಗ್ತಿದ್ವಿ ಗಾಡಿ ಹೋಗಿ.
ರೀ? ದಿನ ಹಾ ನೀರ್ನ ಓದಿದ್ರಿ.
ಮಳೆ ನಿಂತ ಬಳಕ ಈ ಥರ ಹೊಲಸಾಗೆ ಬಿಟ್ಟದ್ರಿ.
ಇಟ್ಟು ಹೊಲಸ ರಾಡಿ ದಿನ ಹೋಗೋದ ಹೆಂಗ? ನೀವು ಒಂದಿನ ಒಂದಿನ ಬೇಸರ ಆಗ್ಯದ ನಮ್ಗೆ ಇವಾಗ.
ನಾವು ಒಂದು ದಿನಕ್ಕೆ ನಾಲ್ಕು ಸಾರಿ ತಿರ್ಗಾಡ್ತೀವಿ ರೀ, ಏನು ಮಾಡ್ಬೇಕ್ರಿ?
ಮತ್ತೆ ಏನೋ ತರ್ಲಾಕ ಬರ್ಲಾಕ ಹೋಗ್ಬೇಕಲ್ಲ ತೋಟದವ್ರು.
ಹ್ಞೂ,
ಏನೋ ಒಂದು ನಡ್ ಬೀಳ್ತದೆ, ಒಂದು ಕಂಬ ಬೀಳ್ತದೆ, ಹೋಗಿಬೇಕಾಗ್ತದ, ತರಿಬೇಕಾಗ್ತದ.
ಮಾಡ ಮಾಡ
ಇದು ಹೈರಾಣ ಅದ.
ಮಾಡೀನಿ ರೀ.
ಯಾವ್ದು ಯಪ್ಪ ನೀ ಹಿಡ ಮಾಡೋ ಇದು?
ನಾ ತಾಂಬದವ್ರಿ ಅಕ್ಕವ್ರಿ.
ಇದು ಹಿಡ ಮಾಡಿ ಬಂದ್ರಿ ಇದು.
ಹಾಂ ರೀ.
ಏನ್ ಮಾಡ್ತೀರಪ್ಪ? ಹಾಕ್ರಿ ಎಲ್ಲ ಮ್ಯಾಗ.
ಮಾಡ್ಯಾಣ.